ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಹೊಸ ಕಥೆಯಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಯ್ ಗೆಳೆಯರೇ, ನನ್ನ ಹೆಸರು ರವಿ. ಸದ್ಯ ನಮ್ಮದೇ ಹೊಲದಲ್ಲಿ ಕೃಷಿ ಮಾಡಿಕೊಂಡಿರುವ ನಾನು ಪಿಯುಸಿ ಮುಗಿಸಿದ ಮೇಲೆ ರಜೆಯಲ್ಲಿ ನಡೆದ ಒಂದು ಘಟನೆ ನಿಮಗೆ ಹೇಳುತ್ತೇನೆ. ನಮ್ಮದು ರೈತಾಪಿ ಕುಟುಂಬ. ನಮಗೆ 6 ಎಕರೆ ಜಮೀನು ಇದೆ. ಇದರಲ್ಲಿ ಮೆಕ್ಕೆಜೋಳ, ಕಬ್ಬು ಹಾಗೂ ಬೇರೆ ತರಕಾರಿ ಬೆಳೆಸಿದ್ದೇವೆ. ನಮ್ಮ ಹೊಲ ಊರಿಗೆ ಸಮೀಪವಾಗಿದೆ. ನಮ್ಮ ಹೊಲದ ಸುತ್ತಲೂ ಗುಡ್ಡಗಾಡು ಇದೆ. ಹಚ್ಚ ಹಸಿರು ಗಿಡಗಳು, ದೊಡ್ಡದಾಗಿ ಬೆಳೆದ ಹುಣಸೆ ಮರಗಳು, ಬೇವಿನ ಮರಗಳು ಎಲ್ಲವೂ ಇದ್ದವೆ. ಒಂದು ಕಾಲುವೆ ಬಳಿಯಲ್ಲಿದೆ. ಅಲ್ಲಿಂದಲೇ ಹೊಲಕ್ಕೆ ನೀರು ಹರಿಸಲಾಗುತ್ತದೆ. ರಾಶಿ ಸಮಯದಲ್ಲಿ ಊರಿಗೆ ಬಂದಿದ್ದೆ. ಆಗ ಸಾಕಷ್ಟು ಕೂಲಿಕಾರರು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಸಿಟಿಯಲ್ಲಿ ಇದ್ದ ನಾನು ಆಗಾಗ ಬೇರೆ ಬೇರೆ ಕತೆಗಳನ್ನು ಓದುತ್ತಿದ್ದೆ. ಊರಿನಲ್ಲಿ ನಾನು ಮೊದಲ ಬಾರಿಗೆ ಕೆಲಸ ಮಾಡಬೇಕು ಎಂಬ ಆಸೆ ಇತ್ತು. ಅದರಂತೆ ಕಾರ್ಯಪ್ರವೃತ್ತನಾಗಿ ಹಲವಾರು ಕೂಲಿಯವರನ್ನು ಗಮನಿಸುತ್ತಿದ್ದೆ. ಎಲ್ಲರೂ ನಮ್ಮ ಊರಿನವರೇ ಆಗಿದ್ದರಿಂದ ಬಾಯಿ ಮುಚ್ಚಿಕೊಂಡು ಇದ್ದೆ. ಹೆಚ್ಚು ಕಡಿಮೆಯಾದರೆ ಮನೆತನದ ಮರ್ಯಾದೆ ಹೋಗುತ್ತೆ ಅನ್ನಿಸಿತು. ಕಸ ತೆಗೆಯುವಾಗ, ಬೇರೆ ಕೆಲಸ ಮಾಡುವಾಗ ದೂರದಿಂದ ಸೌಂದರ್ಯವನ್ನು ನೋಡುತ್ತಿದ್ದೆ. ಊರಿನಲ್ಲಿ ಬಟ್ಟೆ ಪಾತ್ರೆ ತೊಳೆಯುವವರು ಇದ್ದರು. ಬೈಕ್ ಮೇಲೆ ಅಥವಾ ನಡೆದುಕೊಂಡು ಹೋಗುವಾಗ ಸೌಂದರ್ಯ ಕಣ್ತುಂಬಿಕೊಳ್ಳುವ ಅವಕಾಶ ಸಿಗುತ್ತಿತ್ತು. ನಾನು ಜೀವನವನ್ನು ಹೀಗೆ ಸಾಗಿಸುತ್ತಿದ್ದಾಗ ನಮ್ಮ ಹೊಲದ ಪಕ್ಕದ ಆಶಾ ನನ್ನ ಕಣ್ಣಿಗೆ ಬಡಿದರು. ಪರಿಚಯವಾದ ಬಳಿಕ ಜೀವನವೇ ಬರೆದಿದೆ. ಅವರಿಗೆ ನೋಡಲು ಮೀಟಿಸುತ್ತಿದ್ದರು. ಅವರನ್ನು ನೋಡಿದ ಮೊದಲ ದಿನವೇ ನಾನು ಆಶ್ಚರ್ಯಗೊಂಡೆ. ಇಂಥವರು ಹಳ್ಳಿಯಲ್ಲಿ ಇದ್ದಾರೆ ಎಂದರೆ ನಂಬಲಾಗಲಿಲ್ಲ. ಅವರನ್ನು ಹೊಗಳಲು ಪದಗಳೇ ಸಾಲುತ್ತಿಲ್ಲ. ಅವರು ಬಹಳ ಅಂದವಾಗಿ ಇದ್ದರು. ನಮ್ಮ ಹೊಲಕ್ಕೆ ಬಂದ ಕೆಲವರ ಪೈಕಿ ಅವರನ್ನು ನಾನು ಗಮನಿಸುತ್ತಿದ್ದೆ. ನಮ್ಮ ಹೊಲದ ಸಮೀಪದ ಗುಡ್ಡ ಏಳಿಜಾರಿನಲ್ಲಿ ಅವರು ವಾಸಿಸುತ್ತಿದ್ದರು. ಅವರಿಗೆ ಯಾರೂ ಬಂಧು ಬಳಗ ಇರಲಿಲ್ಲ. ಅವರು ಬೇರೆ ಊರಿನವರು, ಇಲ್ಲಿ ಬಂದಿದ್ದೇವೆ. ಹಲವು ವರ್ಷಗಳಾಗಿತ್ತು. 2 ವರ್ಷಗಳ ಹಿಂದೆ ಅವರ ಯಜಮಾನ ಮತ್ತು ಮಗ ತೀರಿಹೋದೆ. ಅವರು ಒಬ್ಬರೇ ಇದ್ದರು. ಅವರು ಒಬ್ಬರೇ ಜೀವನ ಸಾಗಿಸುತ್ತಿದ್ದರು. ಅವರ ಹೊಲದಲ್ಲಿ ಏನು ಬೆಳೆದಿರಲಿಲ್ಲ. ಅದರಿಂದ ನಮ್ಮ ಹೊಲಕ್ಕೆ ಕೆಲಸಕ್ಕೆ ಬರುತ್ತಿದ್ದರು. ಕಸ ತೆಗೆಯುವುದು, ರಾಶಿ ಮಾಡುವುದು ಮತ್ತು ಬೇರೆ ಕೆಲಸಗಳನ್ನು ಮಾಡುತ್ತಿದ್ದರು. ಅವರ ವಯಸ್ಸು 33 ಇತ್ತು. ಸಹಿತ ಮುಖದಲ್ಲಿ ಕಳೆ ಇರಲಿಲ್ಲ. ಒಂದೆಡೆ ಜೀವನದ ಚಿಂತೆ ಇತ್ತು, ಇನ್ನೊಂದೆಡೆ ಒಬ್ಬರೇ ಇರುವ ಕಷ್ಟ. ಯಾರಿಗೂ ತಮ್ಮ ಹೃದಯದ ನೋವು ಹೇಳದಂತಿದ್ದರು. ಚಳಿಗಾಲದಲ್ಲಿ ಈ ಬಗ್ಗೆ ಮಾತನಾಡಲು ಸಾಧ್ಯವಿರಲಿಲ್ಲ. ಒಂದು ದಿನ ನಾನು ಅವರ ಮನೆಗೆ ನೀರು ಕುಡಿಯಲು ಹೋದೆ. ಬಾಗಿಲು ತೆರೆಯುವುದು ತಡವಾಯಿತು. ಆಮೇಲೆ ಬಾಗಿಲು ತೆರೆದಾಗ ಅವರ ಕೂದಲು ಚೆದುರಿತು. ಮುಖದಲ್ಲಿ ಏನೋ ವಿಭಿನ್ನತೆ ಇತ್ತು.
ನಾನು ನೀರು ಕುಡಿದು ಹೊರಡುವಾಗ ಒಂದು ಸಂಗತಿ ಗಮನಿಸೆ. ಅಲ್ಲಿ ಬದನೆಕಾಯಿ ಇತ್ತು. ಅಷ್ಟು ಹೊತ್ತಿನಲ್ಲಿ ನನಗೆ ಸ್ಪಷ್ಟವಾಯಿತು, ಅವರು ಹಸಿವಿನಿಂದ ಕಂಗಾಲಾಗಿದ್ದಾರೆ. ನನಗೆ ತುಂಬಾ ಕಷ್ಟವಾಯಿತು. ವಾರಕ್ಕೆ 2 ಬಾರಿಯಾದರೂ ಅವರು ವಾಂತಿಯಾಗುವವರೆಗೆ ಕೆಲಸ ಮಾಡುತ್ತಿದ್ದಾರೆ ಅನ್ನಿಸುತ್ತಿತ್ತು. ಅವರು ಯಾರಿಗೂ ತಮ್ಮ ಕಷ್ಟ ಹೇಳದವರಾಗಿದ್ದರು. ಈತ ನಾನು ಕೂಡ ನನ್ನ ಕಷ್ಟವನ್ನು ಯಾರಿಗೂ ಹೇಳುವಂತೆ ಇರಲಿಲ್ಲ. ಹೀಗೆ ಜೀವನ ನಡೆದು ಹೋಗುತ್ತಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಹೊಲದಲ್ಲಿ ಒಂದು ಘಟನೆ ನಡೆದಿತ್ತು. ಅದೇನು ಎಂದರೆ, ಅವರು ರಾಶಿ ಮಾಡುವಾಗ ನಾನು ಕಾಳುಗಳನ್ನು ಬುಟ್ಟಿಗೆ ತುಂಬಿ ಚೀಲಕ್ಕೆ ಸುರಿಯುವಾಗ ಅಚಾನಕ್ಕಾಗಿ ಅವರಿಗೆ ನನ್ನ ಕೈ ಬೆರಡಿಗೆ ತಾಗಿತು. ನನಗೆ ಏನೋ ಒಂಥರ ಎನಿಸಿತು. ಆಮೇಲೆ ಹೀಗೆ ಒಂದೆರಡು ಸಲ ಚೀಲಕ್ಕೆ ಕಾಳುಗಳನ್ನು ಸುರಿಯುವಾಗ ಮತ್ತದೇ ಘಟನೆ ನಡೆದಿದೆ. ಮೇಲೆಯೂ ಅವರು ಸುಮ್ಮನಿದ್ದಾರೆ, ಏಕೆಂದರೆ ಅಲ್ಲಿ ಎಲ್ಲರೂ ಬೇರೆ ಕೆಲಸದಲ್ಲಿ ಬಿಸಿಯಾಗಿದ್ದರು. ಇನ್ನು ಇದಾದ ಮೇಲೆ ನಾನು ಗಿಡದ ಕೆಳಗೆ ಇಟ್ಟಿದ್ದ ನೀರು ಕುಡಿಸಿ ಅಲ್ಲಿಯೇ ನಿಂತಿದ್ದೆ. ಅದೇ ಹೊತ್ತಿಗೆ ಬಂದ ಇವರು ನೀರು ಕುಡಿಯಲು ತೆಗೆದುಕೊಳ್ಳಬೇಕಾದಾಗ ನಾನು ಎದುರಿಗೆ ನಿಂತಿದ್ದೆ. ನಾನು ಏನು ನೋಡುತ್ತಿದ್ದೆ ಎಂಬುದನ್ನು ಅವರು ನೋಡಿಬಿಟ್ಟರು, ಆದರೆ ನಾನು ಸೌಂದರ್ಯವನ್ನು ನೋಡುತ್ತಿದ್ದೆ. ಹೊಲದ ಕಡೆಗೆ ತಿರುಗಿದಾಗ ಏನು ಗೊತ್ತಿಲ್ಲದಂತೆ ಅವರು ಸುಮ್ಮನಿದ್ದನು. ಆಗ ನಾನು ನಗು ಸುಮ್ಮನಾದೆ. ಅವರು ಸುಮ್ಮನೆ ನನ್ನ ಮೇಲಿಂದ ಕೆಳಗೆ ನೋಡಿ ಸುಮ್ಮನಾಗಿದ್ದರು. ಇನ್ನು ಬೆಳೆಯನ್ನು ಕಟಾವು ಮಾಡಿ ಹೊಲದಲ್ಲಿ ಇಟ್ಟಿದ್ದರಿಂದ ನಾನು ಅಲ್ಲೇ ಇರುತ್ತಾದ ಕಾರಣ ನಾನು ಹೊಲದಲ್ಲಿ ಇರುವುದು ಅನಿವಾರ್ಯವಾಗಿತ್ತು. ಸಮಯ ಸಿಕ್ಕಾಗ ಕೈಕೆಲಸ ಮಾಡುತ್ತಾ ಆರಾಮವಾಗಿದ್ದೆ. ಆದರೆ ಇವರನ್ನು ನೋಡಿದ ದಿನ ಅವರೊಂದಿಗೆ ಕೆಲಸ ಮಾಡಬೇಕೆಂದು ನಿರ್ಧಾರ ಮಾಡಿಕೊಂಡೆ. ಇವರಿಗೆ ಯಾರೂ ಇಲ್ಲದ ಕಾರಣ ನನಗೂ ಸ್ವಲ್ಪ ಧೈರ್ಯ ಬಂದಿತ್ತು. ಅವರಿಗೆ ಆ ಕೆಲಸದ ಬಗ್ಗೆ ನನಗಿಂತ ಚೆನ್ನಾಗಿ ಗೊತ್ತಿರುತ್ತೆ ಎಂದು ಯೋಚಿಸಿ ಅವರ ಜೊತೆಗೆ ಮಾತನಾಡಲು ಆರಂಭಿಸಿದೆ. ಅವರ ಜೊತೆ ಗೆಳೆಯತ್ವ ಮಾಡಿಬಿಟ್ಟಿದ್ದೆ. ಉಳಿದಂತೆ ಎಲ್ಲಾ ಘಟನೆಗಳು ನಡೆದವು. ಅವರಿಂದ ಏನಾಗಲಿ ವಿರೋಧ ವ್ಯಕ್ತವಾಗಲಿಲ್ಲ. ನನಗೂ ಮುನ್ನಡೆಯಲು ಧೈರ್ಯ ಸಿಕ್ಕಿತು. ಆದರೆ ನಮ್ಮ ಕಣ್ಣಿನ ಮೂಲಕ ನಡೆಯುತ್ತಿದ್ದ ಮಾತುಗಳು ನಮಗೆ ಮಾತ್ರ ಅರ್ಥವಾಗುವಂತೆ ಇದ್ದವು. ಒಂದು ವಾರದ ಬಳಿಕ ಅವರು ಕೂಲಿ ಕೆಲಸ ಮುಗಿಸಿ ಮನೆಗೆ ಹೋಗುವಾಗ ಮಾತಾಡಿದರು. ಏನಾದರೂ ಬೇಕಾದರೆ ಮನೆ ಕಡೆಯೇ ಬಾ ಎಂದು ಹೇಳಿದರು. ಹೀಗೆ ಹೋಗುವಾಗ ಅವರು ಮತ್ತೆ ತಿರುಗಿ ನೋಡಿದರು. ನನಗೆ ಹಸಿರು ನಿಶಾಣ ಸಿಕ್ಕಂತೆ ಅನಿಸಿತು. ಆ ದಿನ ನಾನು ಹೊಲದಲ್ಲಿ ಇದ್ದೆ. ಕರೆಂಟ್ ಹೋಗಿತ್ತು. ಬ್ಯಾಟರಿ ಚಾರ್ಜ್ ಹಾಕಿಸಿ ಕೊಡಿ ಎಂದು ಅವರ ಮನೆಗೆ ಹೋಗಿದ್ದೆ. ಅವರ ಮನೆ ಹತ್ತಿರವಾಗಿದ್ದು ಅವರು ಪರಿಚಿತರಾದ್ದರಿಂದ ಮನೆಗೆ ಹೋಗುವುದು ತೊಂದರೆಯಾಗದು ಎಂದು ಎನಿಸಿತು. ಹೀಗೆ ಅವರ ಮನೆಗೆ ಹೋದಾಗ ಅವರು ನೆಲದ ಮೇಲೆ ಊಟಕ್ಕೆ ಕೂತಿದ್ದರು. ಹಳ್ಳಿಯ ಶೈಲಿಯಲ್ಲಿ ಊಟ ಮಾಡುತ್ತಿದ್ದರು. ನಾನು ಅಲ್ಲಿಗೆ ಹೋದಾಗ ಅವರ ಕಾಲುಗಳನ್ನೇ ನೋಡುತ್ತಿದ್ದೆ. ಅವರು ಅದನ್ನು ಗಮನಿಸಿ, ಯಾಕೋ ನಿಂತಿದ್ದೀಯಾ, ಬಾ ಊಟ ಮಾಡುವೆ ಎಂದು ಹೇಳಿದರು.
ನಾನು ಹೀಗೆ ಎಂದು ಉತ್ತರಿಸಿದೆ. ಮನೆಯಲ್ಲೆಲ್ಲ ಕಣ್ಣಾಡಿಸಿ ಮತ್ತೊಮ್ಮೆ ಅವರ ಕಡೆಗೆ ನೋಡಿದೆ. ಆಗ ಅವರು ಹೆದರಬೇಡ, ಯಾರೂ ಇಲ್ಲ ಎಂದು ಹೇಳಿದರು. ನಾನು ಅವರನ್ನು ನೋಡುತ್ತಾ ಕುಳಿತಾಗ ಏನೂ ಸ್ಪಷ್ಟವಾಗಿ ಕಾಣಲಿಲ್ಲ. ನಾನು ಮಾತನಾಡುತ್ತಾ ಇದ್ದಾಗ ಇನ್ನೊಂದು ಮದುವೆಯಾಗಬೇಕು ಅಲ್ವಾ ಎಂದು ಕೇಳಿದೆ. ಅವರಿಗೆಲ್ಲ ಕೇಳಿಸಿ ಇಷ್ಟಕ್ಕೆ ಜೀವನ ಸಾಕಾಗಿದೆ, ಇನ್ನೊಂದು ಆದರೆ ನನ್ನ ಕತೆ ಮುಗೀತು ಎಂದು ಹೇಳಿದರು. ನಾನು ಚಳಿ ಜಾಸ್ತಿ ಇದೆ ಅಲ್ವಾ, ಮತ್ತೆ ಏನು ಮಾಡ್ತೀರಿ ಎಂದು ಕೇಳಿದೆ. ಅವರು ಬೆಂಕಿ ಹಾಕಿದ್ದೀನಿ ನೋಡು, ಒಲೆಯಲ್ಲಿ ಇದೆ ಎಂದು ಹೇಳಿದರು. ನಾನು ಮುಖ ಸಪ್ಪೆ ಮಾಡಿದೆ. ಅವರು ಅದನ್ನು ಗಮನಿಸಿ ಯಾಕೆ ಎಂದು ಕೇಳಿದರು. ನಾನು ಏನಿಲ್ಲ ಎಂದು ಹೇಳಿದೆ. ಅವರು ಸ್ವಲ್ಪ ತಡಿಯೇ ಅಂತ ಹೇಳಿ ಹೊರಗೆ ಹೋಗಿ ಕೈ ತೊಳೆಯುವುದರ ನಂತರ ಸರಿ ಬಾಯ ಎಂದು ಹೇಳಿದರು. ನನಗೆ ಏನು ಅರ್ಥವಾಗಲಿಲ್ಲ. ಆಗ ಅವರು ಏನು ಸುಮ್ಮನೆ ಇದೀಯಾ, ನನಗೆ ಎಲ್ಲ ಗೊತ್ತು. ಹೊಲದಲ್ಲಿ ರಾಶಿ ಮಾಡಬೇಕಾದರೆ, ನೀರು ಕುಡಿಬೇಕಾದರೆ ಏನು ಮಾಡಿದೆ ಎಂದು ಗೊತ್ತಾಗುತ್ತೆ ಎಂದರು. ಇವಾಗ ಏನು ಯೋಚನೆ ಮಾಡ್ತಾ ಇರ್ತೀಯಾ ಅಥವಾ ಕಾರ್ಯಕ್ರಮ ಶುರು ಮಾಡೋಣವ ಇಲ್ಲವಾ ಎಂದಾಗ ನಾನು ಸರಿಯೇ ಅಂತ ಹೇಳಿ ಅವತ್ತು ಕಾರ್ಯಕ್ರಮ ಮುಗಿಸಿದ್ದೆ. ಕಾರ್ಯಕ್ರಮದ ವೇಳೆಯಲ್ಲಿ ಅವರ ಕಣ್ಣಲ್ಲಿ ನೀರು ಬಿತ್ತು. ನಾನು ಯಾಕೆ ಎಂದಾಗ ಬಹಳ ವರ್ಷ ಆಗಿತ್ತಲ್ಲ ಅದಕ್ಕೆ ಎಂದರು. ಅವರು ಎಷ್ಟು ತೊಳಲಿದ್ದಾರೆ ಎಂಬುದು ಸ್ಪಷ್ಟವಾಯಿತು. ಆದರೆ ಮೊದಲೇ ಹಳ್ಳಿಯಲ್ಲಿ ಕೆಲಸ ಮಾಡಿದವರ ಜೊತೆ ಕಾರ್ಯಕ್ರಮ ಮಾಡುವುದು ಅಷ್ಟು ಸರಳವಾಗಿರಲಿಲ್ಲ. ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿದೆ. ಕಾರ್ಯಕ್ರಮ ನೋಡಿ ಅವರಿಗೆ ಸಂತೋಷವಾಯಿತು, ನನಗೂ ಸಂತೋಷವಾಗಿತ್ತು. ಆಗ ಅವರು ಮೊದಲ ಸಲನ ಕಾರ್ಯಕ್ರಮ ಮಾಡಿದ್ದು ಎಂದು ಕೇಳಿದಾಗ ನಾನು ಹೌದು ಅಂತ ಹೇಳಿದೆ. ಅವರು ಅದು ಸರಿಯೇ ಎಂದರು. ನಾಳೆಯಿಂದ ಪ್ರತಿದಿನ ಕಾರ್ಯಕ್ರಮಕ್ಕೆ ಬರಬೇಡ, ಇದರಿಂದ ನನಗೂ ತೊಂದರೆ ನಿನಗೂ ತೊಂದರೆಯಾಗುತ್ತೆ. ಅಲ್ಲೇ ಹೊಲದಲ್ಲಿ ಕೆಲಸ ಮುಗಿದ ಮೇಲೆ ಕಾರ್ಯಕ್ರಮ ಎಲ್ಲಿ ಮಾಡೋಣ ಅಂತ ನಿರ್ಧಾರ ಮಾಡೋಣ ಎಂದರು. ನಾನು ಅತ್ಸರಿಯೇ ಎಂದೆ. ಇದಾದ ಮೇಲೆ ನಾನು ಮತ್ತೆ ಡಿಗ್ರಿ ಕಲಿಯೋಕೆ ಸಿಟಿಗೆ ಬಂದುಬಿಟ್ಟೆ. ಆದರೆ ಈಗ ಶಿಕ್ಷಣ ಪಡೆದ ಮೇಲೆ ನಾನು ಮಾಡಿದ್ದು ಸರಿಯೋ ತಪ್ಪೋ ಗೊತ್ತಾಗುತ್ತಿಲ್ಲ. ಒಬ್ಬರ ಅನುಮತಿ ಇದ್ದರೂ ಅದು ಅವರ ಮನಸ್ಥಿತಿ, ನಂಬಿಕೆ ಹಾಗೂ ನಿರ್ಣಯದ ಶಕ್ತಿ ಸರಿಯಾದ ಸ್ಥಿತಿಯಲ್ಲಿ ಇರಬೇಕಲ್ಲ. ಅದೇ ಇಲ್ಲದಿದ್ದರೆ ಆ ಸಂಬಂಧ ಸಮನ್ವಿತವಲ್ಲ. ಇವರಿಬ್ಬರೂ ತಮ್ಮ ತಮ್ಮ ಒಂಟಿತನದಲ್ಲಿ ಒಂದು ಬೇಸರದಿಂದ ಈ ಸಂಬಂಧವನ್ನು ಎತ್ತಿಕೊಂಡಿದ್ದರೆ ಅದು ಕೇವಲ ಕ್ಷಣಿಕ ತೃಪ್ತಿಗೆ ಕಾರಣವಾಗಬಹುದು. ಆದರೆ ನಂತರ ಒತ್ತಡ ತರುವ ಸಾಧ್ಯತೆ ಹೆಚ್ಚು. ಯಾರೂ ಕೂಡ ಹೀಗೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡು ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.